ಹಾಯ್ ಹಾಯ್, ಎಲ್ಲೋ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Deepthideepu.
ನಾನು ನಿಮ್ಮ ಧನುಶ್ರೀ.
ಇಷ್ಟು ದಿನ ಆಯಿತು, ಗ್ಯಾಪ್ ಆಯಿತು ವಿಡಿಯೋ ಮಾಡಿ. ಇವತ್ತು ನಾವೇನು ಸ್ಪೆಷಲ್ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಕ್ವಿಕ್ಕಾಗಿ ಒಂದು 30 ಮಿನಿಟ್ಸಲ್ಲಾಗೋ ಬಿರಿಯಾನಿ ಮತ್ತು ಚಾಪ್ಸು, ಅಂದರೆ ಸ್ವಲ್ಪ ಬೇಗ ಬೇಗ ಆಗುವಂಥದ್ದು, ಮತ್ತು ಲೆಮನ್ ಚಿಕನ್ ಮಾಡ್ತಾಯಿದ್ದೀವಿ. ಇಷ್ಟು ಕೂಡ ಮಾಡ್ತಾಯಿದ್ದೀವಿ ಇವತ್ತು. ನೋಡಿ, ಇವತ್ತು ಎಂಡ್ವರೆಗೂ ನಾನು ಏನು ಮಾಡ್ತೀನಿ, ಏನು ಬಿಡ್ತೀನಿ, ಯಾವ ಥರ ನಾನು ರೆಸಿಪಿ ಮಾಡ್ತೀನಿ, 3 ರೆಸಿಪಿ ಕೂಡ ಒಂದೇ ವ್ಲಾಗಲ್ಲಿ ಬರುತ್ತೆ. ಲಾಸ್ಟ್ವರೆಗೂ ನೋಡಿ, ಚೆನ್ನಾಗಿರುತ್ತೆ. ಬೇಗ ಬೇಗ ಮಾಡ್ಕೊಬೋದು, ಕ್ವಿಕ್ಕಾಗಿ ಆಗುತ್ತೆ. ಅವತ್ತು ಹೋದ್ಸಲಿ ಒಂದು ಸತಿ ನಿಮಗೆ ಬಿರಿಯಾನಿ ರೆಸಿಪಿ ಹಾಕಿದ್ದೆ. ಅದು ಬಂದು ಎಲ್ಲ ಗ್ರೇವಿ ಥರ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ನಾವು ಮಾಡೋದು. ಇದರಲ್ಲಿ ಯಾವುದೇ ಥರ ಗ್ರೈಂಡ್ ಮಾಡ್ಕೊಂಡು ಮಾಡಲ್ಲ. ಕ್ವಿಕ್ಕಾಗಿ ಬ್ಯಾಚುಲರ್ಸ್ಗೆ ಬೇಗ ಯೂಸ್ ಆಗುತ್ತೆ. ಕ್ವಿಕ್ಕಾಗಿ ಬಿರಿಯಾನಿ ಮಾಡ್ಕೊಬೋದು ಮತ್ತು ಕ್ವಿಕ್ಕಾಗಿ ಎಲ್ಲ ಥರನೂ ಮಾಡ್ಕೊಬೋದು. ಲೆಮನ್ ಚಿಕನ್ ಅಂತೂ ರೋಸ್ಟು ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ನನ್ನ ರೆಸಿಪಿ ಹೇಗಿರುತ್ತೆ ಅಂತ. ನಾನೀಗ ಏನಪ್ಪ ತೊಗೊಂಡಿದ್ದೀನಿ ಅಂತ ಅಂದರೆ, ನಾನೀಗ ಕ್ವಿಕ್ಕಾಗಿ ಆಗೋ ಬಿರಿಯಾನಿ, ಆಗಲೇ ಹೇಳ್ದಂಗೆ ನಾನು ಕ್ವಿಕ್ಕಾಗಿರೋ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನಪ್ಪ ತೊಗೊಂಡಿದ್ದೀನಿ ಅಂತಂದರೆ, ಮೊದಲಿಗೆ ಒಗ್ಗರಣೆಗೋಸ್ಕರ ಸ್ಪೈಸಸ್ನ ತೊಗೊಂಡಿದ್ದೀನಿ. ಯಾಲಕ್ಕಿ, ಸೋಂಪು, ಮರಾಠಿ ಮೊಗ್ಗು, ಲವಂಗ, ಚಕ್ಕೆ, ಬೇಲೀಫು, ಮತ್ತು ಇದು ಬಂದು ಜಾಕಾಯಿನ ಸ್ವಲ್ಪ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ.
ಲವಂಗ,
ಇದು ಬಂದು ಒಗ್ಗರಣೆಗೆ, ಇದು ಘಮಕ್ಕೆ, ಇದ್ರ ಹೆಸ್ರೇನು ಅಂತ ಗೊತ್ತಿಲ್ಲ, ಒಟ್ಟು ಬಿರಿಯಾನಿ ಐಟಮಲ್ಲಿ ಇದು ಒಂದೆರಡು ಕಾಳು ಮೆಣಸು ತೊಗೊಂಡಿದ್ದೀನಿ.
ಪಲಾವ್ ಎಲೆ,
ಇಷ್ಟು ಕೂಡ ನಾನು ಒಗ್ಗರಣೆಗೆ ತೊಗೊಂಡಿರೋದು. ಬನ್ನಿ ನೋಡೋಣ ಈಗ ನಾನು ಹೆಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಮೊದಲಿಗೆ ತುಪ್ಪ ಹಾಕ್ಕೊತಾ ಇದ್ದೀನಿ.
ತುಪ್ಪ,
ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಎರಡೂ ಕೂಡ ಮಿಕ್ಸ್ ಮಾಡ್ಕೋತೀನಿ. ಬರೀ ತುಪ್ಪ ಹಾಕಿದ್ರೆ ಅದು ಘಮನೆ ಒಂಥರ ಬೇರೆ ಥರ ಆಗಿಬಿಡುತ್ತೆ. ಈಗ ಎರಡು ಇದನ್ನು ಹಾಕಿ ಈಗ
ಒಗ್ಗರಣೆಗೆ ಸ್ಪೈಸಸ್ ಹಾಕೋಣ.
ಒಗ್ಗರಣೆ ಫಸ್ಟಿಗೆ ನಾನೀಗ ಸೊಂಪು ಹಾಕೋತಾ ಇದ್ದೀನಿ.
ಹ್ಞೂ.
ಫಸ್ಟು ಸೋಂಪು ಹಾಕ್ಕೊಂಡೆ, ಈಗ ಯಾಲಕ್ಕಿ ಹಾಕೋತಾ ಇದ್ದೀನಿ, ಮತ್ತು ಬೇ ಲೀಫು, ಮೆಣಸು, ಮತ್ತು ಚಕ್ಕೆ ಲವಂಗ, ಇದು ಜಾಕಾಯಿದು ಪೌಡ್ರು. ಫಸ್ಟು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಬಿಡೋಣ. ಆನಿಯನ್ ಹಾಕೋತಾ ಇದ್ದೀನಿ ಈಗ.
ಇದೊಂದು 30 ಮಿನಿಟ್ಸಲ್ಲೆಲ್ಲ ಆಗ್ಬಿಡುತ್ತೆ ಬಿರಿಯಾನಿ, ಬೇಗನೆ ಆಗ್ಬಿಡುತ್ತೆ.
ಈಗ ಪುದೀನ ಆ್ಯಡ್ ಮಾಡ್ತವ್ರೆ.
ಏನಕ್ಕಪ್ಪ ನಾನು ಎಲ್ಲ ಫಸ್ಟೇ ಇಂಗ್ರೀಡಿಯೆಂಟ್ಸ್ ಏನೂ ತೋರಿಸ್ತಾ ಇಲ್ಲ, ಆ್ಯಕ್ಚುಲಿ ಬರೀ ಸ್ಪೈಸಸ್ ಮಾತ್ರ ತೋರಿಸ್ದೆ. ಯಾಕಂದರೆ ಇದು ಕ್ವಿಕ್ಕಾಗಿ ಮಾಡ್ಕೊಳ್ಳೋದ್ರಿಂದ ಹಂಗಂಗೆ ಹಂಗಂಗೆ ಹಚ್ಚಾಕೋತಾ ಇದ್ದೀನಿ ಅಷ್ಟೇ. ಈಗ ಈರುಳ್ಳಿ ಹಾಕಿ ಫ್ರೈ ಮಾಡಿ, ಪುದೀನ ಹಾಕಿ ಫ್ರೈ ಮಾಡಿ ಆದಮೇಲೆ ನಾನೀಗ ಉದ್ದುದ್ದಕ್ಕೆ ಮೆಣಸಿನ್ಕಾಯಿ ಕುಯ್ದು ಹಾಕೋತಾ ಇದ್ದೀನಿ. ಇದೇ ಒಂಥರ ಡಿಫ್ರೆಂಟಾಗಿ ಆಗುತ್ತೆ, ಟ್ರೈ ಮಾಡಿ ನೋಡಿ. ತಿನ್ನೋದಕ್ಕೆ ಬಿಸಿ ಬಿಸಿಲಿ ತಿಂದರೆ ತುಂಬ ಚೆನ್ನಾಗಿ ಬರುತ್ತೆ, ಆಗುತ್ತೆ. ಈಗ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಾಯಿತು. ಈಗ ನೆಕ್ಸ್ಟು ನಾನು ಏನು ಮಾಡ್ತೀನಿ ಅಂದರೆ ಇದಕ್ಕೇ ನಾನು ಚಿಕನ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಇದೊಂದು ಹಾಫ್ ಕೆಜಿ ಮೇಲಿದೆ. ಇದನ್ನು ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಇದಕ್ಕೆ ಹಾಕ್ತೀನಿ. ಮೊಸರನ್ನ ಆ್ಯಡ್ ಮಾಡ್ಕೊತೀನಿ ಸ್ವಲ್ಪ, ಯಾಕಂದರೆ ನಾನು ಚಿಕನ್ಗೆ ಮೊಸರು ಹಾಕೋದ್ರಿಂದ ಬೇಗ ಬೇಯುತ್ತೆ. ನಾವು ಈಗ ಕ್ವಿಕ್ಕಾಗಿ ಮಾಡ್ತಾ ಇರೋದ್ರಿಂದ ನನಗೆ ಚಿಕನ್ ಬೇಗ ಬೇಯಬೇಕು ಅನ್ನೋ ಒಂದು ರೀಸನ್ಗೆ ನಾನು ಇದಕ್ಕೇ ಮೊಸರು ಹಾಕೋತಾ ಇದ್ದೀನಿ. ಇದನ್ನು ತಿಂದು ಟೇಸ್ಟ್ ನೋಡಿ ಎಷ್ಟು ಬೇಗ ಆಗುತ್ತೆ ಅಂದರೆ, ರೈಸ್ ಒಂದು ಬೇಯೋದಕ್ಕೆ ಅಷ್ಟೇ ಟೈಮ್ ತಗೊಳ್ಳೋದು.
ಈಗ ಇವರು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋತಾ ಇದ್ದಾರೆ.
ಈಗ ಅದು ಚಿಕನ್ ಬೇಯೋದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಈಗ ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ನೋಡಿಕೊಂಡು ನಾವು ತಿರ್ಗಾ ಮತ್ತೆ ಸಾಲ್ಟನ್ನ ಆ್ಯಡ್ ಮಾಡೋಣ. ಈಗ ಚಿಕನ್ ಬೇಯೋದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನಿವಾಗ ಸಾಲ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಚಿಕನ್ನು ಯಾವ ಥರ ಚೆನ್ನಾಗಿ ಮ್ಯಾರಿನೇಟ್ ಆಗಿ ಚೆನ್ನಾಗಿ ಬೆಂದಿದೆ ಅಂತ. ಈಗ ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬಾಡಿಸಿ ಬಾಡಿಸಾದ್ಮೇಲೆ ನಾನು ಅದಕ್ಕೆ ಹಚ್ಚಿಟ್ಕೊಂಡಿರೋ ಟೊಮೊಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಆ ಟೊಮೊಟೊ ಸ್ವಲ್ಪ ಬೇಯೋದಕ್ಕೆ ನಾವು ಈಗ ಟೈಮ್ ಕೊಡೋಣ. ಅದಾದಮೇಲೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಯಾಕಂದರೆ ಈಗ ಮಸಾಲೆಗಳನ್ನೆಲ್ಲ ಸೇರಿಸ್ತೀನಲ್ಲ, ಅದನ್ನು ನಾನಿದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಈಗ ನಾನು ಏನೇನು ಮಸಾಲ ಹಾಕಬೇಕು ಅದನ್ನೆಲ್ಲ ಹಾಕ್ಕೊತೀನಿ. ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಯಾವುದೇ ಥರ ಗ್ರೇವಿನ ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಿಟ್ಟರೆ ನಾನು ಯಾವುದೇ ಥರ ಪೇಸ್ಟ್ನ ನಾನಿಲ್ಲಿ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡು ಯಾವುದೂ ಹಾಕಿಲ್ಲ. ಎಲ್ಲನೂ ಹಚ್ಚಿಟ್ಕೊಂಡು ಮಾಡ್ತಾಯಿರೋದು. ನಾವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ನಾವು ಹಚ್ಚಿಟ್ಕೊಂಡು ಮಾಡ್ಬೋದು. ಬಟ್ ಏನಂತಂದರೆ ನಾನು ಇನ್ನೊಂದು ರೆಸಿಪಿನೂ ಮಾಡ್ತಾಯಿದ್ದೀನಿ. ಸೊ ಅದಕ್ಕೂ ಬೇಕಿತ್ತು. ಅದಕ್ಕೋಸ್ಕರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮಾಡಿಕೊಂಡೆ. ಈಗ ನೆಕ್ಸ್ಟು ನಾನು ಸ್ಪೈಸಸ್ನ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಫಸ್ಟು ನಾನಿಲ್ಲಿ ಮೆಣಸಿನ್ಕಾಯಿ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೇ ಈಗ ಸ್ವಲ್ಪ ನಾನು ಗರಂ ಮಸಾಲನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೇ ಸ್ವಲ್ಪ ಚಿಕನ್ ಮಸಾಲ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಏನೊಂದು 2-2 ಟೇಬಲ್ ಸ್ಪೂನ್ನ ಹಾಕ್ತಾಯಿದ್ದೀನಿ ಅಷ್ಟೇ. ಲಾಸ್ಟಿಗೆ ಧನಿಯಾ ಕೂಡ ಆ್ಯಡ್ ಮಾಡ್ತೀನಿ. ಘಮ ಸೂಪರಾಗಿ ಬರ್ತಾಯಿದೆ. ಫೈನಲಾಗಿ ಹೆಂಗೆ ಕಾಣಿಸುತ್ತೆ ಅಂತ ನೋಡಿ ತೋರಿಸ್ತೀನಿ. ಈಗ ಇದಕ್ಕೆ ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ನಾನು ಸ್ವಲ್ಪ ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ತಾ ಇದ್ದೀನಿ.
ಈಗ ರೈಸ್ ಹಾಕೋತವ್ರೆ.
ರೈಸೆಲ್ಲ ಅಕ್ಕಿ.
ಹಾಂ, ಅಕ್ಕಿ.
ತೊಳೆದಿರೋ ಅಕ್ಕಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು. ನಾನು ನೆಕ್ಸ್ಟು ಏನೂ ಆ್ಯಡ್ ಮಾಡಲ್ಲ. ಬೇಕು ಇನ್ನು ನನಗೆ ಉದ್ರುದ್ರಾಗ ಆಗಬೇಕು ಅಂತ ಅಂದರೆ ಬೇಕಾದರೆ ನೀವು ಸ್ವಲ್ಪ ತುಪ್ಪ, ತಿರ್ಗಾ ಲಾಸ್ಟಲ್ಲಿ ಒಂಚೂರು ಲೆಮೆನ್ನು ಹಾಕ್ಕೊಂಡ್ರು ಉದುರುದ್ರಾಗ ಆಗುತ್ತೆ. ಬಾಯ್ಲ್ ಮಾಡಿಟ್ಕೊಂಡಿರೋ ಬಿಸಿನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನೀವು ಮೊದಲೇ ಹೇಳ್ದಂಗೆ ಇದು ನಾನು ಕ್ವಿಕ್ಕಾಗಿ ಮಾಡ್ತಾಯಿರೋ ರೆಸಿಪಿ ಆಗಿರೋದ್ರಿಂದ ಸ್ವಲ್ಪ ಬೇಗ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಬಿಸಿನೀರನ್ನ ಆ್ಯಡ್ ಮಾಡಿದ್ರೆ ಸ್ವಲ್ಪ ಬೇಗ ದಮ್ಮುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಬಿಸಿನೀರನ್ನ ಆ್ಯಡ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬಿಸಿನೀರು ಆ್ಯಡ್ ಆಯಿತು. ನಾನು ಟೇಸ್ಟ್ ನೋಡಿದೆ, ಸ್ವಲ್ಪ ಸಪ್ಪೆ ಅನ್ನಿಸ್ತು. ಬರೀ ಆವಾಗಲೇ ನಾವು ಚಿಕನ್ಗಷ್ಟೇ ಬೇಯೋದಕ್ಕೆ ನಾನು ಉಪ್ಪು ಹಾಕಿದ್ದೆ. ಈಗ ಓವರಾಲ್ ಇದಕ್ಕೆ ನೋಡಿಕೊಂಡು ಈಗ ನಾನು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡೋಣ ಫೈನಲ್ ಲುಕ್ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು.
ತಿನ್ಬಿಟ್ಟು ಟೇಸ್ಟ್ ಹೇಳು ಚಿನ್ನಿ. ಮೂರು ಥರ ವೆರೈಟಿ ಮಾಡಿದ್ದೀನಿ, ಟೇಸ್ಟ್ ನೋಡಿ ಹೇಳು. ಅದು ಲೆಮನ್ನು ಜಸ್ಟ್ ಹಾಫ್ ಆನ್ ಅವರಲ್ಲಿ ಆಗೋ ಥರ ನಾನು ಜಸ್ಟ್ ನಿಮ್ಗೆಲ್ಲ ವಿಡಿಯೋದಲ್ಲಿ ತೋರಿಸಿ.
ಗ್ರೇವಿ ಜೊತೆ ತುಂಬ ಸೂಪರಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.